झंडे मिलके, झंडे वाले मिलके। ಈಗ ಐದು चतुष्पथ लाइन है। शोभा मैडम जी, आप प्रधानमंत्री जी को इधर लेके आए, ಪೂಜಾರಿ ಕರ್ಕೊಂಡು ಬನ್ನಿ। उಡುಪಿ के सभी लोगों से ಪ್ರಾರ್ಥನಾ। ನಮ್ಮ ಮೊದಲು ಮಾಜಿ ಸಂಸದರು ಈ ಚತುಷ್ಪಥ ರಸ್ತೆಯನ್ನ ಒಂದೇ ತಿಂಗಳಲ್ಲಿ ಮಾಡಿ ಮುಗಿಸ್ಲಿಕ್ಕೆ ದೊಡ್ಡ ಕೆಲಸ ಮಾಡಿದ ಶೋಭಾ ಕರಂದ್ಲಾಜೆ ಅವರು ಚುಟುಕಾಗಿ ಪ್ರಧಾನಮಂತ್ರಿಯವರು ಇರುವ ಕಾರಣ ಹಿಂದಿಯಲ್ಲಿ ಮಾತಾಡಬೇಕಾಗಿ ಕೇಳಿಕೊಳ್ತೇನೆ. उन्होंने इंद्राड़ी रेलवे स्टेशन में भी चाय बेचते थे। ये हमारा सौभाग्य, आज इंद्राड़ी के पास का जो चतुष्पथ लेन को आज इनके हाथों से लोग के लिए समर्पण हो गया। उससे पहले नो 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 एक मिनट एक मिनट।
जब मैंने शुरू किया था। आज मैंने हमारा येडियूरप्पा जी से कहा कि हमें लोगों ने मोदी जी को देखकर ही वोट दिया है, इसलिए मोदी जी की हाथों से ये ब्रिज का उद्घाटन करेंगे। हमारा येडियूरप्पा जी ने एक ही मिनट में हाँ कह दिया। इसीलिए आज खुद मोदी जी ने इधर आके हमारा इंद्राड़ी ब्रिज का उद्घाटन करने के लिए आया है। इसीलिए मैं मोदी जी और येडियूरप्पा जी को धन्यवाद कहती हूँ।
सोचा था ये ब्रिज नहीं होगा, इसलिए भीख मांगे थोड़ा पैसा इकट्ठा किया है, वो आपको देंगे हम। वो पीएम केयर्स फंड है ना, आप उसमें इस्तेमाल कर सकते। आंसर ಅವರು ಕೊಡ್ಬೇಕು। ಚಪ್ಪಾಳೆ ತಟ್ಟಬೇಕು ಉಡುಪಿಯವರು।
ನಮ್ಮ ಸಂಸದರಾದ ಶ್ರೀನಿವಾಸ್ ಪೂಜಾರರು ನಿನ್ನೆ ಬಂದು ಒಂಬತ್ತನೇ ಸಲ, ಇದು ಹತ್ತನೇ ಸಲ ಇವತ್ತು ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿ ಅಂತ್ಯಗೊಳಿಸುವ ಮೊದಲು ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷರು ಸಂಚಾರ ಮಾಡ್ಲಿಕ್ಕಿದ್ದೇವೆ. ಎಸ್ ಚಂಡೆ ಕ್ಲಾಸಿಕ್ ಬ್ಯಾಂಕ್.
ಕೆಲಸ ಕಂಪ್ಲೀಟ್ ಆಗ್ಬೇಕು ಅಂತೇಳಿ ಹೇಳಿದ್ದು. ನಾವು ಕಳೆದ ಬಾರಿ ಜಂಟಿ ಹೋರಾಟ ಮಾಡುವಾಗ್ಲೂ ಕೂಡ ಇದೇ ಪ್ರಶ್ನೆಯನ್ನು ಕೇಳಿದ್ರು, ನೀವು ಫೆಬ್ರವರಿ ತಿಂಗಳಲ್ಲಿ ಆಗ್ತದೆ ಅಂತೇಳಿ ಹೇಳಿದ್ರಿ, ಅದನ್ನ ಮಾಡ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ. ಇನ್ನೊಂದು ಪ್ರಶ್ನೆ ನಾನು ಶ್ರೀನಿವಾಸ್ ಪೂಜಾರಿ ಅವರಿಗೆ ಕೇಳಬೇಕಾಗತ್ತೆ. ನೀವು ಎಂಟೊಂಬತ್ತು ತಿಂಗಳಿಂದ ನೀವು ಬಂದು ಹೋಗಿದ್ದೀರಿ ಅಂತ ಹೇಳ್ತೀರಿ, ನಿಮ್ಮ ಹಿಂದೆ ಇದ್ದವರು ಶೋಭಕ್ಕ ಏನ್ ಮಾಡಿದ್ರು ಅಂತೇಳಿ ಹೇಳಿ ಏನಾದ್ರೂ ಒಂದು ಪ್ರಶ್ನೆ ಅವರನ್ನು ಕೇಳಿದ್ರೆ ನೀವು ಸಾರ್ವಜನಿಕರಿಗೆ ಉತ್ತರ ಏನಾದ್ರೂ ಕೊಟ್ಟಿದ್ದೀರಾ ಅಂತೇಳಿ ಕೇಳ್ತೀವಿ. ಇನ್ನೊಂದು ಇನ್ನು ಒಂದು ಪ್ರಶ್ನೆ ಹೇಳಿ ನಾನು ಮುಗಿಸ್ತೀನಿ. ಕಳೆದ ಹನ್ನೊಂದು ವರ್ಷದಿಂದ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಬಹುಶಃ ಮೇ ತಿಂಗಳು ಬಂದ್ರೆ ಹನ್ನೊಂದು ವರ್ಷ ಆಗತ್ತೆ. ಈ ಹನ್ನೊಂದು ವರ್ಷದಲ್ಲಿ ನಮ್ಮ ಈ ಪ್ರಾಜೆಕ್ಟ್ ಆರಂಭ ಆಗಿರೋದು ಎಂಟು ವರ್ಷದಿಂದ. ಎಂಟು ವರ್ಷದಿಂದ ನೀವೇ ಅಧಿಕಾರದಲ್ಲಿದ್ದೀರಿ. ನೀವೇ ಅಧಿಕಾರದಲ್ಲಿ ಇದ್ದದ್ದು ಮಾತ್ರ ಅಲ್ಲ, ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಲೀಟರ್ಗೆ ಎಪ್ಪತ್ನಾಲ್ಕು ರೂಪಾಯಿ ಇದ್ದದ್ದನ್ನ ಇವತ್ತು ನೂರು ರೂಪಾಯಿಗೂ ಜಾಸ್ತಿ ತಂದು ನಿಲ್ಸಿದ್ರಿ. ನಾವು ಹೋರಾಟ ಮಾಡಿದೀವಿ, ಪೆಟ್ರೋಲ್ ದರ ಏರಿಸಿದ್ ಯಾಕೆ ಅಂತೇಳಿ ಹೋರಾಟ ಮಾಡಿದೀವಿ. ನೀವೇನ್ ಹೇಳಿದ್ರಿ? ರಸ್ತೆಗಳನ್ನು ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಪೆಟ್ರೋಲ್ ದರ ಏರಿಸಿದೀವಿ ಅಂತೇಳಿ ಹೇಳಿ ಹೇಳಿದ್ರಿ. ರಸ್ತೆ ಎಲ್ಲಿ ಆಗಿದೆ, ಸೇತುವೆ ಎಲ್ಲಿ ಆಗಿದೆ, ನೀವು ಉತ್ತರ ಕೊಡಬೇಕು ಅಂತೇಳಿ ಹೇಳುವಂತ ಮಾತನ್ನ ಹೇಳ್ತಾ ಈ ಐಕ್ಯತೆಯನ್ನ ನಾವು ಉಳಿಸ್ಕೊಳ್ತೀವಿ. ಮುಂದೆನೂ ಕೂಡ ಇದು ಆಗದೆ ಇದ್ರೆ ಹೋರಾಟ ಮಾಡ್ತೀವಿ. ಹಾಗೇನೆ ಬೇರೆ ಅಮ್ಮಲ್ಪಾಡಿಯಲ್ಲಿ ಹೊಸದಾಗಿ ಒಂದು ಶುರುವಾಗಿದೆ, ಅದರ ಜೊತೆಯಲ್ಲಿ ಸಂತೆಕಟ್ಟೆನಲ್ಲಿದೆ, ಈಗ ಇಲ್ಲಿ ಕನ್ಸಕ್ಕನಲ್ಲಿ ಏನೇನೋ ಮಾಡಬೇಕು ಅಂತ ಹೇಳಿದ್ದಾರೆ. ಇದು.
ಡೇಟಿನ ಮೇಲೆ ಡೇಟಿನ ಮೇಲೆ ಡೇಟ್ ಕೊಟ್ಟು ಕೊಟ್ಟು ಕೊನೆಯ ಅಂತಿಮ ಡೇಟ್ ಅನ್ನು ಕೂಡ ಕೊಟ್ಟರು ಶ್ರೀನಿವಾಸ್ ಪೂಜಾರಿ ಅವರು. ಪ್ರಾಯಶಃ ಇವತ್ತಿಗೂ ಕೂಡ ನಮ್ಮ ಈ ಬ್ರಿಡ್ಜ್ ಪೂರ್ತಿ ಮಾಡಲಿಕ್ಕೆ ಅವರ ಹತ್ರ ಆಗ್ಲಿಲ್ಲ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಐದು ಶಾಸಕರಿದ್ದಾರೆ, ಒಬ್ರು ಸಂಸದರಿದ್ದಾರೆ. ಇವ್ರು ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗುದಿಲ್ಲ. ಇವತ್ತು ಹೇಳಿದ್ರೆ ಹಿಂದುತ್ವ, ಮಾತಾಡಿದ್ರೆ ಬೆಲೆ ಏರಿಕೆ ವಿರುದ್ಧ, ನಮ್ಮ ಸರ್ಕಾರದ ವಿರುದ್ಧ ಮಾತಾಡ್ತಾರೆ. ಇವತ್ತು ಇವರಿಗೂ ಗೊತ್ತಿಲ್ಲ ಕೇಂದ್ರದಲ್ಲಿ ಇವರ ಸರ್ಕಾರ ಇದೆ ಅಂತೇಳಿ. ಪ್ರಾಯಶಃ ಕೇಂದ್ರದಲ್ಲಿ ರಾಜ್ಯಕ್ಕೆ ಬರುವಂತಹ ಅನುದಾನ ಎಷ್ಟು ಎಷ್ಟು ಕೊಟ್ಟಿದ್ದಾರೆ, ಇದರ ಬಗ್ಗೆ ಇವರಿಗೆ ನೈತಿಕತೆ ಇಲ್ಲ ಇಲ್ಲಿಯ ಶಾಸಕರುಗಳಿಗೆ. ಇವರು ಕರ್ನಾಟಕ ಸರ್ಕಾರವನ್ನು ಬೊಟ್ಟು ಮಾಡಿ ಕೇಳ್ತಾರೆ, ನಾಚಿಕೆ ಆಗ್ಬೇಕು ಇವರಿಗೆ. ಇವರಿಗೆ ಕೇಂದ್ರದಿಂದ ರಾಜ್ಯಕ್ಕೆ ಕೊಡುವಂತ ಅನುದಾನ ಎಷ್ಟು? ಇವತ್ತು ದಿನನಿತ್ಯ ಜನರಿಂದ ಜಿ ಎಸ್ ಟಿ ಕಲೆಕ್ಷನ್ ಮಾಡಿ ನಮ್ಮ ರಾಜ್ಯಕ್ಕೆ ಚೊಂಬನ್ನು ಕೊಟ್ಟಿದ್ದಾರೆ, ಅದು ನೆನಪೋಗಿದೆ.
ಇವತ್ತು ರಾಜ್ಯ ಸರ್ಕಾರವನ್ನು ಪ್ರಶ್ನೆ ಮಾಡುವಂತ ನೈತಿಕತೆ ಇಲ್ಲಿ ಇವರಿಗಿಲ್ಲ. ಇವತ್ತು ಇವರು ಇವರು ರಾಜ್ಯ ಇವು ನಮ್ಮ ಜಿಲ್ಲೆ ಐದು ಶಾಸಕರು ಸಂಸದರು ಸೇರಿ ಕೇಂದ್ರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿತ್ತು. ಯಾಕೆಂದ್ರೆ ಇಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ಅಥವಾ ನಮ್ಮ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ಪರ್ಕಲ ಇರ್ಬೋದು, ಇಂದ್ರಾಳಿ ಇರ್ಬೋದು, ಮಲ್ಪೆ ಇರ್ಬೋದು, ಅಂಬಲ್ಪಾಡಿ ಇರ್ಬೋದು, ಕಲ್ಯಾಪುರ ಇರ್ಬೋದು, ಈ ರಸ್ತೆ ಎಂಟು ವರ್ಷ ಆದ್ರೂ ಕೂಡ ಇವರ ಹಣೆ ಬರಕ್ಕೆ ಇವರ ಹತ್ರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ನಮ್ಮ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರ ಉಡುಪಿಯ ಜನ ಕೊಟ್ಟರು ಕೂಡ, ಸಂಸದರನ್ನು ಕೊಟ್ಟರು ಕೂಡ ಇವತ್ತು ಉಡುಪಿಯ ಅಭಿವೃದ್ಧಿ ಶೂನ್ಯ ಆಗಿದೆ. ಇವರು ರಾಜ್ಯ ಸರ್ಕಾರ ಕೊಟ್ಟು ಮಾಡ್ತಾರೆ, ನಾಚಿಕೆ ಆಗ್ಬೇಕು. ಇವತ್ತು ಇಲ್ಲಿಯ ಒಬ್ಬರು ಮಾಜಿ ಸಚಿವರು ನಿನ್ನೆ ಭಾಷಣ ಮಾಡ್ತಾರೆ, ಇಲ್ಲಿಯ ಯಾವುದೇ ಅಧಿಕಾರಿಗಳು ಸರಿ ಇಲ್ಲ ಅಂತ ಹೇಳಿ. ಪ್ರಾಯಶಃ ಈಗಾಗಲೇ ಪ್ರಸಾದ್ ಕಾಂಚನ್ ಅವರು ಮಾತಾಡಿದ್ರು, ನಿಮ್ಮ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಸರಿ ಇರ್ತಿದ್ರೆ ಇವತ್ತು ಇಂದ್ರಾಳಿಯ ಪರಿಸ್ಥಿತಿ ಈ ರೀತಿ ಆಗ್ತಿರ್ಲಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಿನ್ನೆ ನಾಚಿಕೆ ಆಗ್ಬೇಕು. ಇವತ್ತು ನಮ್ಮ ಜಿಲ್ಲೆಯಲ್ಲಿರುವಂತಹ ಜ್ವಲಂತ ಸಮಸ್ಯೆಯನ್ನು ವಿಧಾನಸಭೆಯಲ್ಲಿ ಮಾತಾಡಬೇಕಿತ್ತು, ಅದು ಬಿಟ್ಟು ಕೋಳಿ ಅಂಕ ಮಾತಾ ಕೋಳಿ ಅಂಕ ವಿಚಾರದ ಬಗ್ಗೆ ಮಾತಾಡ್ತೀರಿ. ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು. ನಾನು ಬಹಳಷ್ಟು ಜನರು ಮಾತಾಡ್ಲಿಕ್ಕೆ ಮಾತಾಡ್ಲಿಕ್ಕಿದ್ದಾರೆ. ಬಂಧುಗಳೇ, ನಾನು ಈ ಹೋರಾಟ ಸಮಿತಿಯವರ ಮುಖಾಂತರ ನಿಮಗೆ ಹೇಳಲಿಕ್ಕೆ ಬಯಸುವುದು, ಇನ್ನಾದ್ರೂ ಕಾಲ ಮಿಂಚಿ ಹೋಗ್ಲಿಲ್ಲ. ಉಡುಪಿಯ ಜನರ ಮನಸ್ಥಿತಿಯನ್ನು ಅಥವಾ ಉಡುಪಿಯ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ನಮ್ಮ ಈ ಐದು ಕಾಮಗಾರಿಯನ್ನು ಅತಿ ಬೇಗವಾಗಿ ಮಾಡಿ ಉಡುಪಿಯ ಜನರಿಗೆ ಹೋಗಿ ಬರ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ.
ಶೋಭಾ ಕರಂದ್ಲಾಜೆ ಅವರು ಅಲ್ಲಿ ಮಲ್ಪೆಯಲ್ಲಿ ಜನರು ಓಡಿಸಿ ಬಿಟ್ಟಿದ್ದಾರೆ ಅವರನ್ನು, ಬ್ರಿಡ್ಜ್ ಆಗದೆ. ಏನು ಇಲ್ಲಿ ಶ್ರೀನಿವಾಸ್ ಪೂಜಾರಿಯನ್ನು ಜನರು ಓಡಿಸ್ಲಿಕ್ಕೆ ಟೈಮ್ ಇದೆಯಾ ಅಂತ ನಾನು ಇವತ್ತು ಕೇಳ್ತಾ ಇದ್ದೇನೆ. ನಾವು ಇನ್ನೊಂದು ಗಡಿಯ ಗಡಿ ಕೊಡ್ತಾ ಇದ್ದೇವೆ. ಇನ್ನೊಂದು ಟೈಮ್ನ ಒಳಗೆ ಇಲ್ಲಿ ಬ್ರಿಡ್ಜ್ ಅನ್ನ ಏನಾದ್ರೂ ನಾವು ಸರಿ ಮಾಡ್ಲಿಲ್ಲಾದ್ರೆ ನಾವು ಖಂಡಿತವಾಗಿಯೂ ಇಲ್ಲಿ ಅಮೃತ್ ಶೆಣೈ ಅವರ ನೇತೃತ್ವದಲ್ಲಿ, ಕೀರ್ತಿ ಶೆಟ್ಟಿ ಅವರ ನೇತೃತ್ವದಲ್ಲಿ ಅಹೋರಾತ್ರಿ ಇಲ್ಲಿ ಧರಣಿ ನಡ್ಸ್ಕೊಳ್ಬೇಕು, ನಡೆಸುವಂತ ಒಂದು ಅನಿವಾರ್ಯ ಕಾರಣ ನಮ್ಮ ಈ ಕಾಂಗ್ರೆಸ್ ಪಕ್ಷ ಹಾಗೂ ಇಲ್ಲಿ ಸೇರಿದಂತ ನಾಗರಿಕರಿಗೆ ನಾಗರಿಕರಿಗೆ ಬರ್ತದೆ ಅಂತ ನಾನು ಸಂದರ್ಭದಲ್ಲಿ ಹೇಳಿ ಹೆಚ್ಚು ಮಾತಾಡ್ಲಿಕ್ಕೆ ನಾನು.
ಸಲ್ಲಿಸಿ ಈ ಸಭೆ ಮುಗಿಸ್ತೇನೆ. ತಾವೆಲ್ಲ ಇಲ್ಲೇ ಕೂತಿರಿ. ಈಗ ಏಪ್ರಿಲ್ ಫೂಲ್ ಏನು ಅಂತ ನಾನು ಶುರು ಮಾಡ್ತೇನೆ. ಇವರು ಬೇರೆ ದಿನ ತುಂಬಾ ಚಂದಾಗಿರ್ತಾರೆ. ಒಂದು ಹೋರಾಟಕ್ಕೋಸ್ಕರ ಅವರು ಒಂದು ಅವರ ವೇಷಭೂಷಣ ನೋಡಿ, ನನ್ಗಾದ್ರೂ ಕೂದಲು ಕಮ್ಮಿ ಇತ್ತು, ತುಂಬಾ ಕಷ್ಟ ಆಗ್ಲಿಲ್ಲ. ಅವರದ್ದು ಒಳ್ಳೆ ಕೂದಲಿತ್ತು ಪಾಪ ತೆಗ್ದಿಯಾರ ಅವರು. ಅಂತ ಹೋರಾಟಕ್ಕೋಸ್ಕರ ಬದ್ಧತೆ ಅವರದ್ದು. ಜೋರಾದ ಚಪ್ಪಾಳೆ ಹೊಡಿಬೇಕು ಅವರಿಗೆ.
ಲೋಕಸಭಾ ಸದಸ್ಯರಾಗಿದ್ದಂಥ ಶ್ರೀಯುತ ಅಶೋಕ್ ಕೊಡವೂರವರೇ, ಶ್ರೀಯುತ ಸು ಪ್ರಸಾದ್ರವರೇ, ಶ್ರೀಯುತ ಅಮೃತ್ ಶೆಣೈಯವರೇ, ಕೀರ್ತಿರವರೇ, ನೆರೆದಂಥ ಎಲ್ಲ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ನಮಗೆ ವಿಮಾನ ನಿಲ್ದಾಣ ಆಯಿತು, ಬಂದರಾಯಿತು. ಅದೇ ರೀತಿಯ ತೆಗೆದುಕೊಂಡಿರುವಂತಹ ಕಾರ್ಯಕ್ರಮದಡಿಯಲ್ಲಿ ಇಡೀ ರಾಜ್ಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮುಂಚೂಣಿ ಜಿಲ್ಲೆ ಅನ್ನುವಂಥ ಹೆಸರು ಬರುವಂತ ಆಯಿತು. ಅದರಲ್ಲೂ ಕೂಡ ಆಸ್ಕರ್ ಫರ್ನಾಂಡಿಸ್ರ ಸಂದರ್ಭದಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಕೂಡ ಲೋಕಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಸುತ್ತಲಿನ, ಅದು ಆಗುಂಬೆ ಇರಬಹುದು, ಅದು ಚಾರ್ಮಾಡಿ ಇರಬಹುದು, ಅದು ಶಿರಾಡಿ ಇರಬಹುದು, ಎಲ್ಲ ಕಡೆಗಳಲ್ಲಿ ಕೂಡ ಸಮರ್ಪಕವಾದಂತಹ ಸಂಪರ್ಕ ರಸ್ತೆಗಳನ್ನು ನಿರ್ಮಿಸುವಂತ ಅವಕಾಶಗಳಾಯಿತು, ಅದಕ್ಕೆ ಮಂಜೂರಾತಿ ಕೊಡುವಂತ ಅವಕಾಶಗಳಾಯಿತು. ಆದರೆ ಬಿಜೆಪಿಯವರು ಇವತ್ತು ಆಡಳಿತಕ್ಕೆ ಬಂದ ನಂತರ ಕಳೆದ ಹನ್ನೊಂದು ವರ್ಷಗಳಲ್ಲಿ ಆಗುಂಬೆ ಹಾಗೇ ಆಗುಂಬೆ ಆಗಿ ಉಳಿದಿದೆ, ಚಾರ್ಮಾಡಿ ಇನ್ನೂ ಕೂಡ ಪೂರ್ತಿ ಆಗಲಿಲ್ಲ, ಶಿರಾಡಿ ಅಂತೂ ಇನ್ನೂ ಕೂಡ ಪೂರ್ತಿ ಆಗಲಿಲ್ಲ. ನಮ್ಮ ಜಿಲ್ಲೆಗೆ ಬರುವಂತ ಎಲ್ಲ ಸಂಪರ್ಕಗಳನ್ನು ಕೂಡ ಇವತ್ತು ಮಟ್ಟ ಹಾಕುವಂತ ಕೆಲಸ ಕಾರ್ಯಕ್ಕೆ ಬಿಜೆಪಿ ಪಕ್ಷ ಚಾಲನೆ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಒಂದು ರೀತಿಯ ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡಿ ಇಲ್ಲಿಯ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಿಕೊಳ್ಬೇಕು. ಇವತ್ತು ತಮಗೆ ಮತಗಿಟ್ಟಿಸುವಂತ ರೀತಿಯ ಭಾವನಾತ್ಮಕವಾದಂತಹ ವಿಚಾರದಡಿಯಲ್ಲಿ ಅಭಿವೃದ್ಧಿಗೆ ಇಲ್ಲಿ ದಾರಿ ಇಲ್ಲ ಅನ್ನೋದನ್ನು ತೋರಿಸಿಕೊಡ್ಬೇಕು ಅಂತ ಹೇಳಿ ಕಳೆದ ಹನ್ನೊಂದು ವರ್ಷಗಳಿಂದ ಬಿಜೆಪಿಯವರು ಅದನ್ನು ಸಾಧಿಸಿ ತೋರಿಸಿದ್ದಾರೆ. ಈ ರಸ್ತೆ ಮಣಿಪಾಲಕ್ಕೆ ಹೋಗುವಂತ ರಸ್ತೆ, ಒಂದು ಲಕ್ಷ ಜನ ಇವತ್ತು ವಿದ್ಯಾರ್ಥಿಗಳು, ಉದ್ಯೋಗಪತಿಗಳು ಎಲ್ಲರೂ ಕೂಡ ಇವತ್ತು ಸಂಪರ್ಕ ಇರುವಂತಹ ಒಂದು ರಸ್ತೆ. ಎಂಟು ವರ್ಷಗಳಾಯಿತು. ಎಂಟು ವರ್ಷಗಳಲ್ಲಿ ಅದು ಇಲ್ಲಿ ಮಾತ್ರ ಅಲ್ಲ, ನಮ್ಮ ಇಲ್ಲಿ ಕೂಡ ಮಂಗಳೂರಲ್ಲಿ ಕೂಡ ಪಡೀಲ್ ಇವತ್ತು ಆ ಪ್ರದೇಶದಲ್ಲಿ ಆ ಒಂದು ಸೇತುವೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಕೂಡ ಕಡೆಗೆ ಅದಕ್ಕೆ ನಳಿನಿ ಕುಮಾರ್ ಅವರ ಹೆಸರನ್ನೇ ಇಡುವಂತ ಪ್ರಮೇಯ ಕೂಡ ಬಂತು ಇವತ್ತು ಪಂಪ್ವೆಲಲ್ಲಿ ಪಂಪ್ವೆಲಲ್ಲಿ. ಅದೇ ರೀತಿಯಾಗಿ ಇವತ್ತು ಶೋಭಾ ಕರಂದ್ಲಾಜೆ ಅವರು ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ.
ಅವರಿಗೆ ಮತ ಕೊಟ್ಟಂತ, ಅವರಿಗೆ ಇವತ್ತು ಚುನಾವಣೆಯಲ್ಲಿ ಕೆಲಸ ಕಾರ್ಯ ಮಾಡಿದಂತ ಮುಖಂಡರುಗಳು ಮಲ್ಪೆಯ ಎಲ್ಲ ಒಟ್ಟು ಸೇರಿ ನೀವು ಏನನ್ನ ಸಾಧಿಸಿದ್ದೀರಿ ಅನ್ನುವಂಥ ರೀತಿಯಲ್ಲಿ ಪ್ರಶ್ನೆ ಕೇಳುವಂತ ಒಂದು ವಾತಾವರಣ ಬಂತು. ಕಲ್ಯಾಣಪುರದಲ್ಲಿ ಇವತ್ತು ಸಮಸ್ಯೆಗಳನ್ನ ಇವತ್ತು ಉದ್ಭವ ಮಾಡಿ ಅಲ್ಲಿ ನಿರಂತರವಾದಂತೆ ಆತಂಕ ತರುವಂಥದ್ದು. ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಇವತ್ತು ಸಮಸ್ಯೆಗಳ ಇವತ್ತು ಎಂಟು ವರ್ಷಗಳಾಯಿತು. ಆಗ ಹೇಳ್ತಾ ಇದ್ರು ಸಾಧಾರಣ ಇಪ್ಪತ್ತಕ್ಕಿಂತ ಮಿಕ್ಕಿ ಮರಣ ಆಗಿದೆ, ಎಷ್ಟೋ ಆಕ್ಸಿಡೆಂಟ್ ಆಗಿದೆ, ಎಷ್ಟೋ ಜನರಿಗೆ ಊನ ಆಗಿದೆ. ಇಲ್ಲಿ ಪಾಪ ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ಪೊಲೀಸ್ ಇಲಾಖೆಯವರಿಗೆ ಕೂಡ ಮರಣ ಆದಾಗ, ಊನ ಆದಾಗ, ಆಕ್ಸಿಡೆಂಟ್ ಆದಾಗ ಇಲ್ಲಿ ಸಂಪರ್ಕ ವ್ಯವಸ್ಥೆ ಮೀರುವಂತ ಒಂದು ಅವರಿಗೂ ಒಂದು ಸಮಸ್ಯೆ ಆಗಿ ಇವತ್ತು ದೊಡ್ಡ ಸಮಸ್ಯೆ ಆಗಿ ಪರಿಣಾಮ ಆಗಿದೆ.